ನೀವು ಬಂದು ಅಂಗಡಿ ಐತಿ ಅಂಗಡಿ ಐತಿ ಅಂದರೆ ನಾವು ಬಡವ್ರು ಎಲ್ಲಿ ಹೋಗ್ಬೇಕು?
ಯಾವತ್ತಾದರೂ ಒಂದು ಅನುಕೂಲ ಜಾಗ ಮಾಡಿದಾರ? ಫಸ್ಟು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಕೇಳಬೇಕು.
ಹಾಗಂದ್ರೆ ಮಾರ್ಕೆಟ್ ಮಾಡಿಕೊಟ್ಬಿಟ್ರೆ ನಾವೇ ಹೊರ್ಟೋಗ್ತೀವಿ. ನಾವೇ ನಮಗೆ ಆಸೆನಾ ಇಲ್ಲಿರೋಕ್ಕೆ?
ತುಮಕೂರು ನಗರದಲ್ಲಿ ಯಾವತ್ತಾದರೂ ಬಂದು ಪರಿಶೀಲನೆ ಮಾಡಿದಾರ? ಬಡವ್ರ ಬಗ್ರಿಗೆ ಏನು ತೊಂದರೆ ಐತೆ ಏನೈತೆ ಅಂತ ಕೇಳಿದಾರ?
ಅಂಗಡಿ ಮಾಡಿಕೊಟ್ರೆ ನೀವೆಲ್ಲ ಬಡವ್ರು ನಾವು ಬದ್ಕೊಳ್ತೀವಿ, ಇಲ್ಲಾಂದರೆ ಉಪವಾಸ ಸಾಯ್ಬೇಕಿಲ್ಲಿ.
ತುಮಕೂರಿನ ಜನರಿಗಿಲ್ಲ ಪ್ರತ್ಯೇಕ ಮೀನು ಮಾರುಕಟ್ಟೆ. ನಗರದಲ್ಲಿ ಪ್ರತ್ಯೇಕ ಮೀನು ಮಾಂಸ ಮಾರುಕಟ್ಟೆಗೆ ಬೇಡಿಕೆ. ನಗರದ ಕೇಂದ್ರ ಭಾಗವಾದ ಮಂಡಿಪೇಟೆಯಲ್ಲಿ ಫುಟ್ಪಾತ್ ಒತ್ತುವರಿ ಬಗ್ಗೆ praja Shakti TV ರಿಯಾಲಿಟಿ ಚೆಕ್ ಅನ್ನ ಮಾಡಿದ್ದು, ಒತ್ತುವರಿಯನ್ನ ತೆರವುಗೊಳಿಸುವ ಕೆಲಸ ಮಾಡಿತ್ತು. ಇದಾದ ಬಳಿಕ ನಮ್ಮ praja Shakti TV ಮಂಡಿಪೇಟೆಯಿಂದ ಮುಂದುವರೆದ ಸಂತೆಪೇಟೆಯಲ್ಲಿ ಯಾವ ರೀತಿ ಇದೆ ಎಂಬುದರ ವಾಸ್ತು ಸ್ಥಿತಿ ತಿಳಿಯಲು ಮುಂದಾಗಿತ್ತು. ಆದರೆ ಸಂತೆ ಮಾರುಕಟ್ಟೆಯ ಫುಟ್ಪಾತ್ನಲ್ಲಿ ತಳ್ಳುವ ಗಾಡಿಗಳಲ್ಲಿ ಮೀನುಗಳನ್ನ ಮಾರಾಟ ಮಾಡ್ತಾ ಇರೋದು ಕಂಡುಬಂದಿತ್ತು. ಇದನ್ನ ನಾವು ಪ್ರಶ್ನೆ ಮಾಡಲು ಆಗ್ಲಿಲ್ಲ. ಕಾರಣ, ಸುಮಾರು 30ರಿಂದ 40 ವರ್ಷಗಳಿಂದಲೂ ಈ ಭಾಗದಲ್ಲಿ ಮೀನು ಮಾರಾಟ ಮಾಡಿಕೊಂಡು ಜೀವನ ಮಾಡ್ತಿದ್ದಾರೆ. ಈವರೆಗೂ ಪಾಲಿಕೆ ಅನೇಕ ಮಂದಿ ಕಮಿಷನರ್ಗಳು ಬಂದ್ರು, ಆದ್ರೆ ಈವರೆಗೂ ಮೀನು ಮಾರುಕಟ್ಟೆಗೆ ಒಂದು ಜಾಗವನ್ನ ಗುರುತಿಸಿಲ್ಲ. ಅಲ್ಲದೆ ಬೇರೆ ನಗರಗಳಂತೆ ನಮ್ಮ ತುಮಕೂರಿನಲ್ಲಿ ಸುಸಜ್ಜಿತವಾದ ಒಂದು ಮಾಂಸದ ಮಾರುಕಟ್ಟೆ ಇಲ್ಲ ಎಂದು ಸ್ಥಳೀಯರು ಆರೋಪ ಮಾಡಿದ್ರು.
ಇದೇನು ಮಂಡಿಪೇಟೆ ಫುಟ್ಪಾತ್ ಒತ್ತುವರಿಯ ಬಗ್ಗೆ ನಾವು ಪ್ರಶ್ನೆ ಮಾಡಿದ್ವಿ, ವರದಿ ಮಾಡಿದ್ವಿ. ಆದರೆ ಅಧಿಕಾರಿಗಳು ಎಚ್ಚೆತ್ತು ಬಂದು ಇಲ್ಲಿ ಒತ್ತುವರಿ ಆಗಿರುವಂಥ ಫುಟ್ಪಾತನ್ನು ತೆರವುಗೊಳಿಸುವಂಥ ಕೆಲಸನ ಮಾಡ್ತಾ ಇದ್ರು. ಅದನ್ನು ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ನಿಮಗೆ ಸಂತೆಪೇಟೆ ಜಾಗ ಸಿಗ್ತದೆ. ಸಂತೆಪೇಟೆಯಲ್ಲಿ ಮೀನಿನ ಮಾರುಕಟ್ಟೆ ಯಥೇಚ್ಛವಾಗಿರುವಂಥದ್ದು. ಇಲ್ಲಿ ದಿನನಿತ್ಯ ಓಡಾಡೋದಕ್ಕೂ ಮೀನಿನ ಸ್ಮೆಲ್ ಬರುತ್ತೆ, ಅದು ಇದು ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು ಬಂದು ಅದನ್ನು ಸಹ ಫುಟ್ಪಾತ್ ಮೇಲೆ ಇಟ್ಕೊಂಡಿರೋದು ಒತ್ತುವರಿ ಮಾಡಿಸಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ವಿ. ಆದರೆ ಒಂದೇ ಸಮನೆ ಬಂದು ನಾವು ಅವರಿಗೆ ಫುಟ್ಪಾತ್ ಒತ್ತುವರಿ ಮಾಡಿ ಅಂತ ಹೇಳೋದು ಸರಿಯಲ್ಲ. ಅವರಿಗೂ ಸಹ ಸ್ವಲ್ಪ ಸಮಯ ಬೇಕು. ನೀವು ನೋಡ್ತಾ ಇರ್ಬೋದು ಇಲ್ಲಿನ ಮೀನಿನ ಮಾರುಕಟ್ಟೆಗಳ ಸ್ಥಿತಿ ಯಾವ ರೀತಿ ಇದೆ ಅಂತಂದರೆ, ಯಾವುದೋ ಒಂದು ಸುಮ್ಮನೆ ಶೆಡ್ ಹಾಕೋಣೋ ರೀತಿ ಹಾಕ್ಕೊಂಡು ಅವರು ಅವರವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಅವರಿಗೆ ಪ್ರಸ್ತುತ ಅಂಗಡಿಗಳಿಲ್ಲ. ಮಹಾನಗರ ಪಾಲಿಕೆ ಇದರ ಬಗ್ಗೆನೂ ಸಹ ಗಮನ ವಹಿಸಿಬಿಟ್ಟು ಅವರಿಗೂ ಸಹ ಪ್ರತ್ಯೇಕ ಒಂದು ಜಾಗ ಮಾಡಿಕೊಡಿ. ಜಾಗ ಮಾಡಿಕೊಟ್ರೆ ಅವರು ಇಲ್ಲಿ ಇಟ್ಕೊಳೋದಿಲ್ಲ. ಅವರು ಇಲ್ಲಿ ಇಟ್ಕೊಂಡು ಈ ರೀತಿ ಫುಟ್ಪಾತ್ ಮೇಲೆ ಅವರು ವ್ಯಾಪಾರ ಮಾಡೋದಿಲ್ಲ. ಅವರಿಗೂ ಸಹ ಒಂದು ಪ್ರತ್ಯೇಕ ಜಾಗವನ್ನು ಮಾಡಿಕೊಡ್ಬೇಕು.
ಇನ್ನು ನಗರದಲ್ಲಿ ಮೀನು ಮಾರುಕಟ್ಟೆ ವ್ಯವಸ್ಥೆ ಮಾಡಿಕೊಡಿ ಎಂದು ಸಾಕಷ್ಟು ಬಾರಿ ಶಾಸಕರ ಬಳಿ ಹಾಗೂ ಪಾಲಿಕೆ ಅಧಿಕಾರಿಗಳ ಬಳಿ ಮನವಿ ಮಾಡಿದ್ರು. ನಮ್ಮ ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂತ ಇಲ್ಲ. ಆಗಾಗ ಒಂದೊಂದ್ಸಲ ಇಲ್ಲಿಗೆ ಬಂದು ಅಂಗಡಿ ತೆರವು ಮಾಡಿ ಅಂದ್ರೆ ನಾವು ಎಲ್ಲಿಗೆ ಹೋಗೋಣ? ಇಲ್ಲಿ ಸುಮಾರು 400ರಿಂದ 500 ಕುಟುಂಬಗಳು ಮೀನು ವ್ಯಾಪಾರವನ್ನೇ ನಂಬಿಕೊಂಡು ಜೀವನ ಮಾಡ್ತಿದ್ದೀವಿ. ಏಕಾಏಕಿ ಅಂಗಡಿ ತೆಗೀರಿ ಅಂದ್ರೆ ಇಷ್ಟು ಕುಟುಂಬಗಳು ಬೀದಿಗೆ ಬೀಳ್ತವಷ್ಟೇ. ಹೀಗಾಗಿ ಕೂಡಲೇ ನಮಗೆ ಮೀನು ಮಾರುಕಟ್ಟೆ ವ್ಯವಸ್ಥೆಯನ್ನ ಮಾಡಿಕೊಡಿ ಎಂದು ಸ್ಥಳೀಯರು praja Shakti TV ಮೂಲಕ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಸರ್ ನೋಡಿ, ಸಮಸ್ಯೆ 35 ವಾರ್ಡಲ್ಲೂ ಸಮಸ್ಯೆ ಐತೆ.
ಹೌದು,
ತುಮಕೂರು ಮಹಾನಗರ ಪಾಲಿಕೆನೇ ಒಂದು ಸಮಸ್ಯೆ ನನ್ನ ಬಗ್ಗೆ. ನೋಡಿ, ಈಗ ಈ ಕಾರ್ಪೊರೇಷನ್ ಅವಧಿ ಮುಗ್ದಂತರ ಯಾವುದೇ ಒಬ್ಬ ಅಧಿಕಾರಿಗಳಾಗಲಿ ಬೇರೆ ಇದೇ ಕೆಲಸ ಅಲ್ಲ, ಫುಟ್ಪಾತ್ ಇರ್ಬೋದು, ಬೇರೆ ಇರ್ಬೋದು, ಭಾಳ ತೊಂದರೆ ಆಗೈತೆ ತುಮಕೂರು ಜನಕ್ಕೆ, ಭಾಳ ತೊಂದರೆ ಆಗೈತೆ. ನಾನು ಅಧಿಕಾರಿಗಳೆಲ್ಲ ಮನವಿ ಏನು ಮಾಡಿದ್ರೆ, ನೋಡಿ ಇದು ಮೀನು ಮಾರ್ಕೆಟು, ಇದು ಇವತ್ತಿಂದ ನೆನ್ನೆ ಮನೆಯಿಂದ ಇಲ್ಲ, ಭಾಳ ವರ್ಷಗಳಿಂದ ಈ ಒಂದು ಮೀನು ಮಾರ್ಕೆಟ್ ತುಮಕೂರಲ್ಲೈತೆ. ಯಾವುದಾದ್ರೂ ತುಮಕೂರು ನಗರಸಭೆ ಇತ್ತು, ನಗರ ಪಾಲಿಕೆ ಆಗೈತೆ, ಯಾವಾದರೂ ಮಹಾನಗರ ಪಾಲಿಕೆಯವರು ಗುರುತಿಸಿ ಅವರಿಗೆ ಮಟನ್ ಮಾರ್ಕೆಟ್ ಇರ್ಬೋದು, ಫಿಶ್ ಮಾರ್ಕೆಟ್ ಇರ್ಬೋದು, ಯಾವತ್ತಾದರೂ ಒಂದು ಅನುಕೂಲ ಜಾಗ ಮಾಡಿದಾರ ಫಸ್ಟು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಕೇಳಬೇಕು. ಯಾವ್ದಾದ್ರು ಆಯುಕ್ತರಾಗಿ ನಮ್ಮ ಆಯುಕ್ತರು ತುಮಕೂರಿಗೆ ಬಂದು ಎಷ್ಟು IAS officer ಅವರು, ಅವರೇ ತುಮಕೂರು ಜಿಲ್ಲೆಯ ತುಮಕೂರು ನಗರದಲ್ಲಿ ಯಾವತ್ತಾದರೂ ಬಂದು ಪರಿಶೀಲನೆ ಮಾಡಿದಾರಾ? ಬಡವ್ರ ಬಗ್ರಿಗೆ ಏನು ತೊಂದರೆ ಐತೆ ಏನೈತೆ ಅಂತ ಕೇಳಿದಾರಾ?
ಪದೇ ಪದೇ ಬಂದು ಇದು ಅಂಗಡಿ ಹತ್ತಿ ಇದು ಅಂಗಡಿ ಹತ್ತಿ ಅಂತಾರೆ. 50 ವರ್ಷದಿಂದ ನಾವು ವ್ಯಾಪಾರ ಮಾಡ್ತಾರೋದು ಇಲ್ಲಿ. ಇಲ್ಲಿ ಅಂಗಡಿ ಹತ್ಬಿಟ್ರೆ ನಾವು ಎಲ್ಲೋಗ್ಬೇಕು ಬಡವರು. ನೀವು ಗೌರ್ಮೆಂಟ್ನವರು MLA ಅವರು ಪರಮೇಶ್ವರ್ ಎಲ್ಲ ನಮ್ಗೆ ಅಂಗಡಿ ಮಾಡಿಕೊಟ್ರೆ ನೀವೆಲ್ಲ ಬಡವ್ರು ನಾವು ಬದ್ಕೊಳ್ತೀವಿ, ಇಲ್ಲಾಂದರೆ ಉಪವಾಸ ಸಾಯ್ಬೇಕು. ಇಲ್ಲಿ ಮೀನುಗೋಸ್ಕರ ಇಂದ 600-500 ಜನ ಇದು ಹೊಟ್ಟೆದು ನಡೀತಾ ಇದೆ. ಅದು ಇಲ್ಲ ಅಂದರೆ ಉಪವಾಸ ಇರಬೇಕು ಎಲ್ಲರೂ. ಅದಕ್ಕೆ ನಮಗೆಲ್ಲ ನಾವು ಮಾರ್ಕೆಟ್ ಮಾಡಿಕೊಡಿ, ಅನುಕೂಲ ಮಾಡಿಕೊಡ್ರಿ. ಯಾರು ಮಾರ್ಕೆಟ್ ಮಾಡಿಕೊಡ್ದೆ ಬರೀ ಅಂಗಡಿ ಹತ್ತಿ ಹಾಂ ಕಾರ್ಪೊರೇಷನ್ ಆಗ್ತದೆ, ಅಂಗಡಿ ಹತ್ತಿ ಕಾರ್ಪೊರೇಷನ್ ಆಗ್ತಾಯಿದೆ, ಒಪ್ಕೊಳ್ತೀವಿ, ಎಲ್ಲ ಮಾರ್ಕೆಟ್ ಮಾಡಿಕೊಡ್ರಿ, ಎಲ್ಲರಿಗೂ ಅನುಕೂಲ ಆಗತ್ತೆ. ಫುಟ್ಪಾಟಲ್ಲಿ ಯಾರೂ ಇರಲ್ಲ. ನೀವು ಬಂದು ಅಂಗಡಿ ಹತ್ತಿ ಅಂಗಡಿ ಹತ್ತಿ ಅಂದರೆ ನಾವು ಬಡವರು ಎಲ್ಲ ಹೋಗ್ಬೇಕು? ನಮ್ಮ ಮೀನಿಂದ ನಮಗೆ ಹೊಟ್ಟೆ ನಡೆಯೋದು, ಅದು ಇಲ್ಲಾಂದರೆ ನಾವು ಭಿಕ್ಷಾ ಬಿಡ್ಬೇಕು ಆಮೇಲೆ.
ಅಂದರೆ ಮಾರ್ಕೆಟ್ ಮಾಡಿಕೊಟ್ಬಿಟ್ರೆ ನಾವೇ ಹೊರ್ಟೋಗ್ತೀವಿ. ನಾವೇ ನಮಗೇನು ಆಸೆನಾ ಇಲ್ಲಿರೋಕ್ಕೆ? ಹೇಳ್ತಾ ಇದ್ದಾರೆ ಅಷ್ಟೇ, ಮಾಡ್ತೀವಿ ಮಾಡ್ತೀವಿ ಅಂತ. ಅದು ಯಾವಾಗ ಮಾಡ್ತಾರೆ ನೋಡ್ತಾರೆ.
ವರ್ಷಗಳಿಂದ ಇಲ್ಲಿ ಮಾರ್ಕೆಟ್ ನಡೆಸ್ತಾ ಇರೋದು. ನಾವು ಕೂಲಿ ಕೆಲಸ ಮಾಡೋರು, ನಡೆದ್ರೆ ನಮ್ಮ ಮನೆಯಲ್ಲಿ ಐತೆ, ಇಲ್ಲ ಅಂದರೆ ಇಲ್ಲ. ಇಲ್ಲಿ ಬಂದು ಡೈಲಿ ಬಂದು ಮಾರ್ಕೆಟ್ ಎತ್ತಿ ಮಾರ್ಕೆಟ್ ಎತ್ತಿ ಅಂತ ಹೇಳ್ತವ್ರೆ. ಬೇರೆ ಕಡೆ ನಮಗೆ ಜಾಗನೂ ಮಾಡ್ಕೊಂಡು ಕೊಟ್ಟಿಲ್ಲ ಮಾರ್ಕೆಟ್ಗೆ ಅಂತ. ಇಲ್ಲಿ ಬರೇ ಬಂದು ಮಾರ್ಕೆಟ್ ಎತ್ತಿ ಮಾರ್ಕೆಟ್ ಅಂತ ಹೇಳಿ ಹೇಳಿ ಹೋಗ್ತವ್ರೆ. ಬೇರೆ ಕಡೆ ಎಲ್ಲ ಒಳ್ಳೆ ಕಡೆ ಬಂದು ಮಾರ್ಕೆಟ್ ಮಾಡ್ಕೊಂಡು ಕೊಟ್ಟರೆ ಎಲ್ಲ ಎತ್ಕೊಂಡು ನಾವು ಇದು ಮಾಡ್ಕೊತೀವಿ.
ಫೀಲ್ಡಿಗೆ ಇಳಿದು ನೋಡಿ ಯಾವ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಇವತ್ತು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತಗೊಂಬರ್ತಿದ್ದಾರೆ. ಯಾರೇ ಆಗಲಿ ಬಡವ್ರು ಬಗ್ರು ಕೆಲಸ ಮಾಡ್ತಾ ಇಲ್ಲ. ಫುಟ್ಪಾತ್ ಮೇಲೆ ಇಟ್ಕೊಂಡಿದ್ದಾರೆ ಅಂದರೆ ನೋಡಿ, ಇಡೀ ತುಮಕೂರಿಗೆ ಒಂದು ಫಿಶ್ ಮಾರ್ಕೆಟ್ ಇದೆ ಇದು. ಈ ಫಿಶ್ ಮಾರ್ಕೆಟಲ್ಲಿ 500ರಿಂದ 600 ಜನ ಮನೆ ಸಂಸಾರ ನಡೆಯುತ್ತೆ. ಆ ಸಂಸಾರ ನಡೆಯೋದ್ರಲ್ಲಿ ನಾವು ಏಕಾಏಕಿ ನಾವು ಅಧಿಕಾರಿಗಳಿಗೆ ಬಂದು ಅವ್ರಿಗೆ ಫುಟ್ಪಾತ್ ಮೇಲಿಂದ ಎತ್ಬಿಡಿ, ನೀವು ಇಲ್ಲಿಂದ ವರ್ಗಾವಣೆ ಮಾಡ್ಕೊಳ್ಳಿ ಅಂದರೆ ಅವ್ರು ಎಲ್ಲಿಗೆ ಹೋಗಬೇಕು? ನೀವು ಫಸ್ಟು ಮಹಾನಗರ ಪಾಲಿಕೆಯವರು ಅಧಿಕಾರಿಗಳು ಜಾಗ ಗುರುತಿಸಿ, ಆ ಜಾಗ ಗುರುತಿಸಿ ಅವರಿಗೊಂದು ಇರೋಕ್ಕೆ ಸ್ಥಳೀಯ ಜಾಗ ಮಾಡಿಕೊಡಿ.
ಅದೇನೇ ಆಗಲಿ, ತುಮಕೂರಿನಲ್ಲೂ ಮೀನು ಮಾರಾಟಕ್ಕೆ ಸೂಕ್ತ ಸ್ಥಳವನ್ನ ನಿಗದಿ ಮಾಡಿ ಸಂತೆಪೇಟೆಯಲ್ಲಿನ ಫುಟ್ಪಾತ್ ಒತ್ತುವರಿಗೆ ಸಹಕರಿಸಬೇಕಾಗಿದೆ.
ಫಿಶ್ ಮಾರ್ಕೆಟು ಇವತ್ತಿನದಲ್ಲ, ಇಲ್ಲಿ ನಾನು ಹುಟ್ಟಿ 40 ವರ್ಷ ಆಯಿತು, ಅವಾಗಿಂದನೂ ಇಲ್ಲಿ ಫಿಶ್ ಮಾರ್ಕೆಟ್ ಇದೆ. ಆದರೆ ಅವರಿಗೆ ಪ್ರತ್ಯೇಕ ಜಾಗವನ್ನು ಕೊಟ್ಟು ನೀವು ಅಲ್ಲಿ ವ್ಯಾಪಾರ ಮಾಡಿ, ಇಲ್ಲಿ ವ್ಯಾಪಾರ ಮಾಡಬೇಡಿ ಅಂದರೆ ಅವರು ಯಾವುದೇ ಕಾರಣಕ್ಕೂ ಇಲ್ಲಿ ವ್ಯಾಪಾರವನ್ನು ಮಾಡೋದಿಲ್ಲ. ನಗರಸಭೆ ಅಧಿಕಾರಿಗಳಾಗಿರ್ಬೋದು, ಆಯುಕ್ತರಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇಲ್ಲಿ ಒಂದು ದಿನನೂ ಬಂದು ಪರಿಶೀಲನೆ ನಡೆಸಿಲ್ಲ. ನೀವು ವರದಿ ಮಾಡಿದ್ದಕ್ಕೂ ಕಾರಣಕ್ಕೋಸ್ಕರ ಮಾತ್ರ ಬಂದು ಇವತ್ತು ಫುಟ್ಪಾತ್ನ ಒತ್ತುವರಿ ಮಾಡಿರೋದನ್ನ ತೆರವುಗೊಳಿಸ್ತಾ ಇದ್ದಾರೆ. ಬಿಟ್ಟರೆ ನಮ್ಮ ಕಷ್ಟನ ಕೇಳೋಕೆ ಇಲ್ಲಿ ಯಾರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲ ಸ್ಥಳೀಯ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, praja shakthi TV, ತುಮಕೂರು.